ನೀವು ಫ್ರೀ ಅಂತ ಏಕಾರ ಹೆರ್ಪಿನ ತನ್ನೆ ರಿಬ್ಬನ್ ತನ್ನೆ ಹೆಂಗಸೂರಿಗೆ ನಾ ಫ್ರೀ ಪಾಸ್ ಕೊಟ್ಟೆ ಅಂತಂದ್ರೆ ಗಂಡ ಹೆಂಡ್ರ ಅಗಲಿ ಹೋದ್ರಿ ಈಗ ಅಲ್ಲಿ ಮನೆ ಒಳಗೆ.
ಮತ್ತು ದೇಶದ ಬೆನ್ನೆಲುಬು ಅಂತ ರೈತರು ಅಂತಾರ. ರೈತರು ಚಂಡ ಮುರಿಯಾಕ ಕುಂತ್ಬಿಟ್ಟಾರ. ವ್ಯಾಪಾರಸ್ಥರು ಮುರಿತಾರ, ಸರ್ಕಾರ ಮುರಿತೈತಿ, ಎಲ್ಲರೂ ಕೂಡ ರೈತರ ಚಂಡ ಮುರಿದು ತಿನ್ಸೋದು ಮಾಡಿಬಿಟ್ಟು ನಾಲ್ಕು ಮಂದಿ ರೈತರಿಗೆ ಮಾಡಿಬಿಟ್ರೆ ಅವ್ರು ನೀವು ಹೇಳ್ದಂಗೆ ಕೇಳ್ಕೊಂತ ಹೋಗ್ಬಿಡ್ದು, ಸರ್ಕಾರಕ್ಕೆ ಜೈ ಅಂದ್ಬಿಡುದು.
ಎಲ್ಲ ಹೆಂಡ್ರ ಫ್ರೀ ಹೋಗೋಣ. ನನ್ನ ತಂಗಿ ಮನೆಗೆ ಹೊಕ್ಕೇನಿ, ತವ್ರ ಮನೆಗೆ ಹೊಕ್ಕೇನಿ, ಟೂರ್ಗೆ ಹೊಕ್ಕೇನಿ, ಧರ್ಮಸ್ಥಳಕ್ಕೆ ಹೊಕ್ಕೇನಿ. ಹೋದ್ರೆ ರೊಟ್ಟಿ ಮಾಡೋರು ಯಾರ್ರೀ? ಏನು ದಾರಿಗೆ ಹಾಕಿ ತೊಂಬಂದು ಇಟ್ಕೊಳ್ಳೋಣ ನಾವು. ಹೆಬ್ಬಳ್ಳಿ
ಹೆಬ್ಬಳ್ಳಿ. ಈಗ ನೀವೇನು ತೊಗೊಂಬಂದ್ರಿ ಮಾರ್ಕೆಟ್?
ನಾವು ಉಳ್ಳಾಗಡ್ಡಿ ತಂದೇವು ಸರ.
ಉಳ್ಳಾಗಡ್ಡಿ.
ಹಾಂ, ಈಗ ಮೊನ್ನೆ 1800 ಮಾಡ್ತಾರೆ ಉಳ್ಳಾಗಡ್ಡಿ ಕಾಣ್ತದ್ರಿ. ಏನು ಮನೆ ಉಳ್ಳಾಗಡ್ಡಿ ಅದು 1600 ನಂಗೆ ಮಾರ್ತಿ. ನನಗೇನು ಉಳಿತೀರಿ? ಅದಕ್ಕೆ 5,000 ರೂಪಾಯಿ ಆಳಿಗೆ ಹಾಕಿದೆ, 3,000 ರೂಪಾಯಿ ಇಲ್ಲಿ ಬಂತು ರೀ. ಲಾಭ ಆತು ನುಕ್ಸಾನ್ ಆತು ರೀ. ಈಗ ಫ್ರೀ ಮಾಡಿದ ಇವ ಸಿದ್ದರಾಮಯ್ಯ ಏನು ನಮ್ಮ ಸಂಬಂಧ ತನ್ನ ಸಂಬಂಧ ರೀ? ಆ ತನ್ನ ಓಟ್ಗೆ ತಾ ಮಾಡ್ಕೊಂಡ ನಮಗೇನು ಕೊಟ್ಟಂತೀಗವ? ಸೆಪ್ಪೆ ಸಿಟ್ಟ ಕುಳಿಲಿಲ್ಲ ರೀ ನಮ್ಮ ಉಳ್ಳಾಗಡ್ಡಿದ. ಕಾಳಿಗಣಿಕೆ ಬೆಲೆ ಇಲ್ಲ. ಆಳು ತೊಂಬರ್ಬೇಕಾದ್ರೆ ಮನೆ ಕೂಳು ಕಟ್ಕೊಂಡು ಅವ್ರ ಕೈಕಾಲು ಹಚ್ಕೊಂಡು ಬೈಕ್ ಮ್ಯಾಗೆಲ್ಲ ಗಾಡಿ ಮ್ಯಾಗ ತೊಗೊಂಡು ಅವ್ರನ್ನ ಬಿಡಾಕ ಕರ್ಕೊಂಡು ಹೋಗ್ಬೇಕು. ಅವ್ರ ಮನೆ ಮಟ್ಟ ಗಾಡಿ ಮ್ಯಾಗ ಬಿಟ್ಟು ಬರ್ಬೇಕು ನಾವು. ಈ ಪರಿಸ್ಥಿತಿ ಅದ ನಮ್ದು. ಅಲ್ಲಿದ ಈಗ ಎದಕ್ಕೂ ಬೆಲೆ ಇಲ್ಲ. ರೈತನ ಒಂದು ಮಾಲಿಗೆ ಎದಕ್ಕೂ ಬೆಲೆ ಇಲ್ಲ. ಈಗ ಇವರು ತಮ್ಮ ಸಂಘ ನಿಂತ ತಮ್ಮ ಮಾತಾಡ್ಕೊಂಡು ಬಂದ್ರೆ ಈಗ ಸಿಕ್ಕಂಗೆ ಅವ್ರಿಗೆ ಹೆಂಗೆ ಬಾಯಿಗೆ ಬರೋದು ಹಂಗೆ ಮಾತಾಡ್ತಾರೆ. ಅವ್ರಿಗೆ ಏನು ಕೇಳೋದು, ಯಾರನ್ನ ಕೇಳೋಣ ನಾವೀಗ? ನಮ್ಮ ಮಾಲ ಅವ್ರು ಮಾಡ್ತಾರೆ, ಆದ್ರೆ ಅವ್ರ ಸಂಘ ಇದಕ್ಕೆ ಒಳಗೆ ಹೋಗಂಗಿಲ್ಲ ನಾವು. ಅವ್ರಷ್ಟು ಗುಟ್ಟು ಮಾತಾಡ್ಕೊಂಡು ಇಲ್ಲಿ ಬರ್ತಾರೆ, ಬೆಲೆ ನಿಗದಿ ಮಾಡ್ಕೊತಾರೆ ಅವ್ರು. ಇಲ್ಲಿ ನಮ್ಮ ಮಣ್ಣು ಕೊಡ್ತಾರೆ. ಇಲೆಕ್ಷನ್ ನಡೆದಾಗ ಅವ್ರಿಗೆ ಸೆರೆ ಕೊಡ್ತಾರೆ, ಅಷ್ಟು ರೊಕ್ಕ ಕೊಡ್ತಾರೆ, ಮಕ್ಕಳಿಗೆ ಬಿಸಿ ಊಟನೂ ಕೊಡ್ತಾರೆ, ಅದು ಕ್ಯಾನ್ಸಲ್ ಆಗ್ಬೇಕು ಸರ. ರೈತಗೆ ಬೆಳೆ ಮಾಡಿ ಇದು ಕೊಡ್ತಾರೆ, ಅದು ಇದಾಗ್ಬೇಕು. ಅವ ಬರಗಾಲಕ್ಕೆ ಬಿದ್ದ ನಾವು ದುಡ್ಡು ಕೊಡಬೇಕು, ಸಾಲ ಕೊಡ್ಬೇಕಂತಾರೆ. ಅದನ್ನು ಮಾಡಬಾರ್ದು ಸರ. ಅವ ಹೆಂಗ ಜೀವನ ತುಂಬ್ಕೊತಾನೆ. ಈಗ ಮಕ್ಕಳನ್ನ ಹಡ್ದಿರ್ತಾನೆ, ಮಕ್ಕಳನ್ನ ಅಲ್ಲೇ ಇಲ್ಲೇ ಇಟ್ಟು ಅವು ಜೀವನ ಮಾಡ್ಕೊಂಡು ಊಟ ಮಾಡ್ತಾನೆ. ಮತ್ತು ಇವ ಸಾಲ ತಂದು ತನ್ನ ಮನೆಗೆ ಹಾಕಿದ್ರೆ ಮಕ್ಕಳು ಉಡಾಪಿ ಆದವು. ಇವನು ಭಾಳ ಸಾಲ ಆತು, ಇವ ಹಗ್ಗಕ್ಕೆ ಹೋಗಿ ಉರ್ಲಾಕೊಂಡ. ನೋಡಿರಿ, ಇದು ನಿಜ ಆಯಿತು ಅಂತ ತಪ್ಪಾಯ್ತು. ಈ ಪ್ರಕಾರ ನಡೆದ್ರಿ ಈಗ. ಇನ್ನು ಯಾರ ಕಡೆ ಕೇಳ್ಬೇಕು ನಾವು? ನೀವು ಫ್ರೀ ಅಂತ ಏಕಾರ ಹೆರ್ಪಿನ ತನ್ನೆ ರಿಬ್ಬನ್ ತನ್ನೆ ಹೆಂಗಸೂರಿಗೆ ನಾ ಫ್ರೀ ಪಾಸ್ ಕೊಟ್ಟೆ ಅಂತಂದ್ರೆ ಗಂಡ ಹೆಂಡ್ರ ಅಗಲಿ ಹೋದ್ರಿ ಈಗ ಅಲ್ಲಿ ಮನೆ ಒಳಗೆ. ಅವ್ರು ಕೊಡ್ಸೋರು ಯಾರು? ನಾನು ಅವನ, ಇವರು ಅವ್ರ, ಅವರು ಅವ್ರ, ಎಲ್ಲ ಹೆಂಡ್ರ ಫ್ರೀ ಹೋಗೋಣ. ನನ್ನ ತಂಗಿ ಮನೆಗೆ ಹೊಕ್ಕೇನಿ, ತವ್ರ ಮನೆಗೆ ಹೊಕ್ಕೇನಿ, ಟೂರ್ಗೆ ಹೊಕ್ಕೇನಿ, ಧರ್ಮಸ್ಥಳಕ್ಕೆ ಹೊಕ್ಕೇನಿ. ಹೋದ್ರೆ ರೊಟ್ಟಿ ಮಾಡೋರು ಯಾರ್ರೀ? ಏನು ದಾರಿಗೆ ಹಾಕಿ ತೊಂಬಂದು ಇಟ್ಕೊಳ್ಳೋಣ ನಾನು. ಸಮಸ್ಯೆ ಐತೆ ಸರ, ಭಾಳ ಸಮಸ್ಯೆ ಐತಿ. ಈ ಸರ್ಕಾರ ಮಾತಿದೆ ನಮಗೇನು ಸರಿ ಇಲ್ಲ. ಸರ್ಕಾರ ಕಂಪ್ಲೀಟ್ ಹೋಗ್ಬೇಕು. ಸರಿಯಾದ ಮಳೆಗಾಲ ಆದ್ರೆ ಈ ಇಡೀ ಜಗತ್ತು ಕೊಳ್ಳುವಟ್ಟು ರೈತ ಅದಾನ ರೀ. ಅವ್ರು ಬರಗಾಲದ ಇದನ್ನು ದುಡ್ಡು ಕೊಟ್ಟಾರೇನೋ ಆದಿತ್ಯೇನು ರೀ. 10 ಲಕ್ಷ ಕೊಡ್ಬೋದು, 5 ಲಕ್ಷ ಕೊಡ್ಬೋದು ಅವ್ರು. ಇದ್ರ ಮಿಕ್ಕಿ ಕೊಡೋಕೆ ಆಗೋದಿಲ್ಲ ರೀ. ರೈತರಿಗೆ ಒಂದು ತಲೆಮಾರ ಬರ್ತೈತೆ ರೀ ಸಾಕಷ್ಟು. ಬರೀ ಒಂದು ತಲೆಮಾರ ಅಂತ ಬರ್ತೈತಿ, ಹೊಲ ಬ್ಯಾಡ್ರಿ. ಹೊಲ ನಾವು ಬಿತ್ಕೊಂತ ಹೋಗಿರ್ತೇವೆ. ತಲೆಮಾರಾಗ 4 ಚೀಲ ಕುಂತೇವ್ರಿ ನಾವು.
ಉದ್ದನ್ನು ತೊಗೊಂತೇವೆ ರೀ, ಹೆಸರನ್ನು ತೊಗೊಂತೇವೆ. ಎಲ್ಲಿದ ತಲೆಮಾರಿ ಒಳಗೆ ಎಳ್ಳು, ಗುರೆಳ್ಳು, ಮರೆಳ್ಳು, ಅಗಸಿ ಇವ 10-15 ಸಿಟ್ಟಿಗೆ ಮಟ್ಟ ನಮ್ಗೆ ವರ್ಷಾನಗಟ್ಲೆ ಮನೆಗೆ ಬರ್ತಾವೆ ರೀ.
ಮನೆ
ಮತ್ತು ಈ ನಮಗೆ ಮಳೆಗಾಲ ಆದ್ರೆ ನಮಗೇನು ಕಡಿಮೆ ಇಲ್ಲ ರೀ. ರೈತರಿಗೆ ಸ್ವಾರ್ಥ ಇಲ್ಲರಿ, ಅದು ಗೌರ್ಮೆಂಟ್ ಸ್ವಾರ್ಥ ಐತಿ. ಅಲ್ಲಿ ಗೌರ್ಮೆಂಟಿಗೆ ಟ್ಯಾಕ್ಸ್ ಹೋಗ್ತದೆ ಸರ್. ಅದು ನಾಲ್ಕು ಕುಡಿಯೋದ್ರಿಂದ ಆ ದುಡ್ಡು ಎಲ್ಲಿ ಹೋಕತಿ ರೀ? ಅಲ್ಲಿ ಹೋಕತಿ. ಗುಟ್ಕಾದವ ಅವ ಅಲ್ಲಿ ಕಳಿಸ್ತಾನ, ಅವ ಹೋಲ್ಸೇಲ್ ವ್ಯಾಪಾರಸ್ಥ ಏನಿರ್ತಾನೆ ಅಲ್ಲಿ ತಕ್ಕೊಂಡು ಅವ್ನು ಕೊಟ್ಟಿರ್ತಾನೆ.
ಬಟ್ ರೈತರಿಗೆ ಯಾಕೆ ತಾರತಮ್ಯ ಅಂತ? ರೈತ
ರೈತಿಗೆ ಯಾರೂ ಇಲ್ಲ ರೀ ತಾರತಮ್ಯ. ಒಂದು ಯಾರೂ ಇಲ್ಲ ರೀ, ಯಾರೂ ಇಲ್ಲ ರೀ, ಯಾರು ತಾರತಮ್ಯ ಮಾಡೋರೇ ಇಲ್ಲ, ಸ್ವಾರ್ಥ ಕೊಡೋರು ಇಲ್ಲ.
ಯಾರು ಸಾಥ್ ಕೊಡೋದಿಲ್ಲ ಅಂತ ಹೇಳ್ತಾರೆ.
ಈಗ ಸದ್ಯ ನೀವು 100 ರೂಪಾಯಿ ಕೊಡ್ಬೇಕಾರೆ ನನಗೆ 3-4 ರೂಪಾಯಿ ಬಡ್ಡಿ ಹಂಗೆ ಕೊಡ್ತೀರಿ ಹೊರತಾಗಿ ಹಂಗೆ ಕೊಡೋದಿಲ್ಲ ನೀವು. ನಿಮ್ಮ ಸಲುವಾಗಿ ರಾತ್ರಿ ಹಗಲಿ ದುಡಿದು ನಿಮ್ಮ ದುಡ್ಡು ಮುಟ್ಟಿಸ್ಬೇಕು. ಹಿಂಗೈತಿ ಪರಿಸ್ಥಿತಿ.
ರೈತ ಸಂಘಟನೆಗಳು ಎಲ್ಲರೂ ಸೇರಿಬಿಟ್ರೆ ಆಗತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ರೈತ ಸಂಘಟನೆ
ಆಗಬೇಕ್ರಿ, ಆದ್ರೆ ಅವರು ಕುರ್ಚಿಗೆ ಬಡ್ಕೊಳಕತ್ತಾರಲ್ರಿ. ರೈತ ಕುರ್ಚಿಗೆ ಬಡ್ಕೊಳಕತ್ತಾನ ರೀ. ನಾನು MP MLA ಆಗ್ಬೇಕಂತೇಳಿ. MP MLA ಆಗಬಾರ್ದು ಅದ್ರಾಗ ಅವ್ನು ತೊಗೊಂಡು ನಿಂದಿರ್ಬೇಕ್ರಿ. ಅದನ್ನ ತೊಗೊಂಡು ನಿಂತಾಗ ಆಕತ್ತರಿ ಅದು. ಸಂಘಟನೆ ಒಗ್ಗಟ್ಟು ಅಂದ್ರೆ ಅದ್ರೊಳಗೆ ಶಕ್ತಿ ಐತಿ. ಒಕ್ಕಲಿಗನ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಜಗವೆಲ್ಲ ಅಂತ ಹೇಳ್ತಾರ.
ಹಾಂ, ನಮ್ಮನ್ನ ತಿಂದು ಅವ್ರು ಬರ್ಕಾಕತ್ತಾರೆ ರೀ, ನಮ್ಮನ್ನ ತಿಂದು ಅವ್ರು ಬರ್ಕಾತ.
ಅಸಡ್ಡೆ ಮಾತಾಡ್ತಾರಲ್ಲ, ಅದನ್ನ ನೋಡಿದಾಗ ರೈತರಿಗೆ ಮನಸ್ಸಿಗೆ ನೋವಾಗೋದಲ್ಲ ಅಂತ ಅವ್ರಿಗೆ.
ಹಾಂ ನೋಡಿ, ಈಗ ನಾನು ಹೆಂಡ್ರ ಮಕ್ಕಳು ಕರ್ಕೊಂಡಿದ್ದ ಆರಿಸಿ ತೊಗೊಂಡು ಬಂದು ಇಲ್ಲಿಗೆ ನಿಂತೇನೆ. ನನ್ನ ವ್ಯಾಪಾರ ನೋಡಿ ಸದ್ಯ ಟೆಂಡ್ರ ಬರ್ತೈತಿ, ನಿಂತು ನೋಡಿ ಹೋಗ್ರಿ. ಈಗ ಇನ್ನೂ ಗಡ್ಡೆ ಐತಿ ಹೊಲ್ದಾಗ, ನಾ ಹ್ಯಾಂಗೆ ಮಾಡಲಿ? ಹೋದ್ರೆ ಸರಿಗೆ ಬಿಟ್ಟಿನಿ ನಾ. ಇದೇ ರೀತಿ ಗಡ್ಡೆ ಹರಿಗೆ ಬಿಟ್ಟೇನಿ. ಬೇಕಾದವ್ರು ಕೇಳ್ರಿ, ರೈತರ ಬಗ್ಗೆ ಏನು ಉದ್ಧಾರ ಇಲ್ಲ, ಸತ್ಯಾನಾಶ ಅದಾನ ರೈತ. ಅಲ್ರಿ, ಇದ್ದಿದ್ದು ಒಂದಿತ್ತು ಏನೋ ಬಾಳೆ ಮಾಡ್ಕೊಂಡಿವಿ ರೀ, ಸ್ವಲ್ಪ ಭೀಮೆ ಇದ್ರೊಳಗೆ ಮಾಡ್ಕೊಂಡಿವಿ.
ಈ ಬೀಜ ಗೊಬ್ಬರಕ್ಕೆ ಅನುಕೂಲ ಆಗೈತಿ.
ಬೀಜ ಗೊಬ್ಬರ ಅದ್ರಾಗ ತೊಗೊಂಡ್ರಿ. ಪುಗ್ಸಟ್ಟಿ ಕೊಡೋರು ಯಾರು ನಮಗೆ ರೈತಗೆ? ಯಾರೂ ಇಲ್ಲ. ಬೆಂಬಲ ಬೆಲೆ ಕೊಟ್ಟರೆ ಸಾಕ್ರಿ ನನಗೆ.
ಈಗ ನೀವು ಬೆಳೆದ್ರೆ ಉಳ್ಳಾಗಡ್ಡಿಗೆ ನೀವು ಬೆಲೆ ಕಟ್ಕೋಬೇಕು.
ಅವ್ರು ಪುಗ್ಸಟ್ಟಿ ಕೊಡೋದು ಬ್ಯಾಡ್ರಿ, ನನಗೆ ಬೆಂಬಲ ಬೆಲೆ ಕೊಟ್ಟರೆ ಸಾಕು. ಮಾಲಕರ ಸಂಘಟನೆ ಐತಿ, ಆ ಮಾಲಕರ ಸಂಘಟನೆ ಮಾತಾಡ್ಕೊಂಡು ಬಂದಿರ್ತಾರೆ ಅವ್ರು. ಅವ್ರು ತಾವು ಬಿಟ್ಟು ಕೊಡೋದಿಲ್ಲ ರೀ ನಮಗೆ. ನಮ್ಮನ್ನು ಅಲ್ಲಿ ಕರೀದಿಲ್ಲ ಒಳಗೆ ಅವರು ಅವ್ರವ್ರು ಮಾತಾಡ್ಕೊಂತಿರ್ತಾರೆ.
ಇದು ರೈತನ ಪರಿಸ್ಥಿತಿ, ಈಗಿನ ಪರಿಸ್ಥಿತಿ, ಇಂದಿನ ಪರಿಸ್ಥಿತಿ.
ಹ್ಞೂ ಹ್ಞೂ.
ರೈತರಿಗೆ ಹಂಗೈತ್ರಿ, ರೈತರ ಪರಿಸ್ಥಿತಿ ಹಂಗೈತಿ. ಮತ್ತು ದೇಶದ ಬೆನ್ನೆಲುಬು ಅಂತ ರೈತರು ಅಂತಾರ, ರೈತರು ಚಂಡ ಮುರಿಯಾಕ ಕುಂತು ಬಿಟ್ಟಾರ. ವ್ಯಾಪಾರಸ್ಥರು ಮುರಿತಾರ, ಸರ್ಕಾರ ಮುರಿತೈತಿ, ಎಲ್ಲರೂ ಕೂಡ ರೈತರ ಚಂಡ ಮುರಿದು ಕೊಡೋದಿಲ್ಲ ಅವ್ರಿಗೆಲ್ಲಿ ಕೊಡ್ಬೇಕು? ಈಗ ಇದ್ದಿದ್ದಕ್ಕೆ ಸಾಲುದಿಲ್ಲ ಅದು. ಈಗ ಅವರು ಆಧಾರ್ ಕಾರ್ಡ್ನವ್ರಿಗೆ ಸಾಲುದಿಲ್ಲ, ನಮ್ಗೆಲ್ಲಿ ಬೆಂಬಲ ಬೆಲೆ ಕೊಡ್ಬೇಕು ಅವ್ರು? ಅಲ್ಲೇ ಅದೇ ರೈತರು ಸಾಲ ಬರಾಬರಿ. ಮತ್ತು ದುಡಿಯೋರು ಒಬ್ರು ಎಲ್ಲರಿಗೂ 100ಕ್ಕೊಬ್ರು ಇರ್ತಾರೆ ರೈತರು. ಬರಾಬರ್ಲಿ ಕುಡಿಯಾಕ ಬಾರ ಕುಂದ್ರವ್ರು ಎಲ್ಲರೂ ಅದನ್ನ ಮಾಡ್ತಿರ್ತಾರೆ ಅಂತ ಮಾಡ್ತಾರೆ ರೈತರು.
ಈಗ ಸರಾಯಿ ಗುಟ್ಕಾ ಮಾರಿ ಶ್ರೀಮಂತ ಅಕ್ಕನ ರೈತ ಇವನ್ ಬೆಳೆದ ಯಾಕೆ ಶ್ರೀಮಂತ ಆಗ್ತಾ ಇಲ್ಲ?
ರೈತರು ಮತ್ತೆ ಯಾರಿದ್ರು ರೈತರನ್ನ ಅಲ್ರಿ ಬೆನ್ನೆಲುಬು, ರೈತರನ್ನ ಹಿಂಡ್ಬೇಕಲ್ಲ. ಉಳ್ಕಿದ್ರೆ ವ್ಯಾಪಾರಸ್ಥರನ್ನ ಇವು ಇದ್ರನ್ನ ಹಾಲು ಮನೆಗೆ ಹೋಗಿ ತೊಗೊಂಬರ್ತೀವಿ, ಸೆರೆ ಅಲ್ಲಿ ಹೋಗಿ ಕುಡ್ದು ಬರ್ತೀವಿ. ಮತ್ತು ಹಂಗಾರೆ 4-4-5 ಕಿಲೋಮೀಟ್ರ್ ನಡ್ಕೊಂತ ಹೋಗಿ ಸೆರೆ ತೊಗೊಂಬರ್ತೀವಿ.
ಬರುತ್ತೆ ದುಡ್ಡು ಕೊಟ್ಟು. ಈ ವೈಜ್ಞಾನಿಕ ಬೆಲೆ ಕೊಡಕ್ಕೆ ಯಾಕೆ ಸಮಸ್ಯೆ ಆಗ್ಲಿತ್ತು ಗೌರ್ಮೆಂಟ್ಗಳಿಗೆ?
ಅವ್ರು ಕೊಡಲಿಲ್ಲ, ಅವ್ರು ಕೊಡವಲ್ರಿ ಗೌರ್ಮೆಂಟ್ಗೆ. ಇದು ನಮ್ಮ ರೈತರ ಮ್ಯಾಗ ಕಂತು ತೆಗಿವಲ್ರು ರೈತರಿಗೆ. ಮತ್ತು ಕೈ ಮುಚ್ಚಿ ರೊಕ್ಕ ಕೊಡ್ತಾರಲ್ರಿ ರೈತರು. 4 ಮಂದಿ ರೈತರು ಹಂಗಿದ್ರೆ 4 ಮಂದಿ ರೈತರು ಹಂಗಿರ್ತಾರೆ. ಕುಡಿದು ತಿನ್ಸೋದು ಮಾಡಿಬಿಟ್ಟು 4 ಮಂದಿ ರೈತರಿಗೆ ಮಾಡಿಬಿಟ್ರೆ ಅವ್ರು ನೀವು ಹೇಳ್ದಂಗೆ ಕೇಳ್ಕೊಂತ ಹೋಗ್ಬಿಡ್ದು, ಸರ್ಕಾರಕ್ಕೆ ಜೈ ಅಂದ್ಬಿಡ್ದು.
ಈಗ ನೀವೆಷ್ಟು ತಂದಿರಿ
ನಮಗೆ 1500 ಪಿಸಿ ಆಗ್ಯಾವ ರೀ.
1500 PC
1500 PC ಆಗ್ಯಾವ. ಈಗ 1000 ಪಿಸಿ ಬಂದವು.
ಎಷ್ಟು ಹೋಗ್ಯಾವ ನೀವು? ಹೆಂಗೆ ಹೆಂಗೆ PC
ಈಗ 1000, 2500, 3000, 2500, 2000, 1800.
ಹೋಗ್ಯಾವ?
ಚಲೋ ಗಡ್ಡಿ, ಇಂತಿಂಥ ಗಡ್ಡಿ.
ಎಷ್ಟು ಖರ್ಚಾಯ್ತು ನಿಮ್ಮ ಟೋಟಲ್ ಅಷ್ಟಲ್ಲ?
ನಮ್ಮೆಲ್ಲ ಖರ್ಚು ಭಾಳ. ವರ್ಷ 10-10 ಕುರಿ ಹಾಕ್ತಿದ್ವಿ ನಾವು. ಈ ವರ್ಷ ಬರೀ 3 ಕುರಿ ಹಾಕಿವಿ.
3 ಕುರಿ ಹಾಕಿರಿ. ಅಷ್ಟೆಲ್ಲ ಖರ್ಚಿದ್ರು ಇಲ್ಲಿ ಬಂದು 2000 ಸಾಲ್ತತ ನಿಮಗದು?
ಮತ್ತು ಏನು ಮಾಡ್ಬೇಕು ರೀ, ನಿರ್ವಾಹ ಪ್ರಸಂಗ ಬೆಳೆವೆ. ಮತ್ತು ನಾವು ಕಡೆ ಕಡೆ ಆಳಿಂದ ಆಳಿಗರಲ್ಲ ಅಂತೇಳಿ ಆಳಿನ ಖರ್ಚು ಸಿಗುದಿಲ್ಲ ರೀ. ಆಳು ಅದು 300-400 ರೂಪಾಯಿ ಒಂದೊಂದು ಆಳಿಗೆ ಜಾಸ್ತಿ.
ಜಾಸ್ತಿ ಆಗಿದೆ ರೇಟ್.
ಮತ್ತು ಹಂಗೆ ನಿರ್ವಾಹ ಇಲ್ಲ ಅವ್ರು. ಮತ್ತು ಯಾವ ಯಾವ ಅನ್ಕೊಂತ ಅವ್ರು ಕೂಡ ಹೋಗೋದು. ಈಗ ಯಾವಾಗಿನಿಂದಾದರೂ ರೈತರು ಚೆಂಡು ಮುರಿಯಾಕಾಗ ನಿಂತಾರೆ. ಯಾವ ಸರ್ಕಾರ ಆದರೂ ರೈತರು ಚೆಂದ ಮುರಿದೈತಲ್ಲ, ರೈತರನ್ನ ಉದ್ಧಾರ ಮಾಡೋದಿಲ್ಲ.
ಈಗ ರೈತ ಮಕ್ಕೊಂಡಂತ ತಿಕ್ಕರು ಒಂದ್ ವರ್ಷ ಕೂಳ್ ತಿನ್ನಕ್ ಮಣ್ಣು ತಿನ್ಬೇಕಾ?
ನಾವು ಮಕ್ಕೊಂತೀವಿ. ರೈತರು 4 ಮಂದಿ ಮಕ್ಕೊಂಡ್ರೆ 4 ಮಂದಿ ಯಾವ್ದು ಎದ್ದು ಮತ್ತೆ ತೊಂಬರೋರು ಇರ್ತಾರೆ. ಹಂಗೆ ರೈತರು ಒಕ್ಕೊಟ್ಟಿಲ್ಲ. ರೈತರು ಒಕ್ಕೊಟ್ಟಿರ್ಲಿಕ್ಕೆ ಹಿಂಗಾಗೈತೆ ಅದು.
ಅದ ಒಂದ್ ಏನ್ರ ಬೇರೆ ಒಂದ್ ನಾವು ಪೆನ್ ತಗೊಂತೀವಪ್ಪ, ಪೆನ್ನಿಗೆ ಒಂದ್ ನಿಗದಿತ ಬೆಲೆ ಐತ್ರಿ, 10 ರೂಪಾಯಿ 12 ರೂಪಾಯಿ.
ಬೆಲೆ ಐತೆ 10 ರೂಪಾಯಿ. ಈ ರೈತರು ಏನಿಲ್ಲ ಇಲ್ಲ.
ಈಗ ತಿನ್ನೋ ಅನ್ನಕ್ಕೆ ತಿನ್ನೋ ಇದಕ್ಕೆ
ಈ ಗೋವಿನ ಜೋಳ ನಮ್ಮ ಊರಲ್ಲಿ ಪೂರ ಹಂಗೆ ಬಿದ್ದವು. ಗೋವಿನ ಜೋಳ ಮಾತಾಡಕ್ತಾ ಇಲ್ಲ. 1900, 23, 2400 ರೂಪಾಯಿ ರೇಟ್ ಇತ್ತು. ಈಗ 1900 ಕೇಳಕ್ಕಂತ.
ಅಲ್ಲ, ಅದಕ್ಕೊಂದು ಏನು ಸೊಲ್ಯೂಷನ್ ಬೇಕಲ್ಲ.
ಏನು ಮಾಡೋಕೆ ಬರೋಂಗಿಲ್ಲ. ದೇವ್ರ ಮ್ಯಾಗ ನಾವು ಕಂತಿರೋದು ಅವ್ರಿಗೆ. ನಾವು ಮನುಷ್ಯರು ಏನು ಮಾಡಕ್ಕೆ ಬರೋಲ್ಲ. ಮ್ಯಾಗ ದೇವ್ರು ಏನು ಕಂತಿರ್ತಾನೆ ಅದನ್ನು ಮಾಡೋದು.
ಈ ಸಲ ಏನು ಲಾಭ ಲುಕ್ಸಾನ ಐತ್ರಿ ಸರ್?
ಲುಕ್ಷಣೆ ಲಾಭ ಅನ್ನೋದಿಲ್ಲ ರೀ. ಮೊದಲು ಮಾದೇವ ಹಣ್ಣು ತಿನ್ನೋ ಹಣ್ಣು ತಿನ್ನಂತ, ಇದು ತಿನ್ನೋ ಕಾಯಿ ತಿನ್ನೋ ಕಾಯಿ ತಿನ್ನಂಗೆ ಹಾಕತ್ವಿ. ಮೊದಲು ಮಾರ್ಕೊಂಡವ್ರು ಅವ್ರು ಚಲೋನ ಮಾಡ್ಯಾರ. 4000 5000 ತಿಂದ ಬಿಟ್ರು ಅವರು. ನಾವೀಗ 2000 1500 ನಾವು ಮಾರಕೊಂತೀವಿ. ಹಂಗಾರೆ.